ಯಾರನ್ನ ಮತ್ತು ನಮ್ಮ ಮನೆಗೆ ಹೋಗಿಕ್ಕವ್ರೇನೋ ಕೇಳ್ತೀನಿ ರಮ್ಮ. ನಿಮ್ಮ ಮನೆಗೆ ಇದ್ರೆ ಪರವಾಗಿಲ್ಲ ಬಿಡಮ್ಮ. ನಂಗೊಂದು ಅನುಮಾನ, ನಿಮ್ಮ ಮನೆಗಿನ ಜನ ಯಾಕೆ ಎತ್ಕೊಂಡೋಗ್ತಾರೆ? ಎತ್ಕೊಂಡೋಗಲ್ಲಲ್ಲ. ಕೇಳ್ತೀನಿ ರಮ್ಮ. ದೊಡ್ಡತೆ, ದೊಡ್ಡತೆ. ಏನ್ ಸಾವಿತ್ರಿ? ಅತ್ತೆ, ಮಾದೇವಮ್ಮನವ್ರ ಮನೆಗ ರೇಷನ್ ತಂದಿಕ್ಕಿದ್ರೆ ಎರಡು ಮೂಟೆ ಅಕ್ಕಿ, ಮಿಕ್ಕ ಬೇಳೆ ಅದು ಇದು ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರು ನೋಡುತ್ತೆ, ಕಳ್ತನ ಮಾಡ್ಬಿಟ್ಟವ್ರೆ. ಹೌದಾ? ಅಯ್ಯೋ, ನಮ್ಮ ಕಾಂಪೌಂಡಕ್ಕೆ ಯಾರು ಬರ್ತಾರಮ್ಮ? ಯಾರು ಬರ್ತಾರೋ ಏನೋ ತಿಳಿಯತ್ತೆ. ನೀನು ಎತ್ತೋಗಿದ್ದಮ್ಮ? ನಾನು ಸೋಪ್ ಬೇಕಾಗಿತ್ತು. ಸೋಪ್ ಹಾಕಿ ಸ್ನಾನ ಮಾಡಿ ಎಷ್ಟೋ ವರ್ಷಗಳಾಗಿತ್ತಮ್ಮ. ಒಲೆ ಮೇಲೆ ನೀರಿಕ್ಬಿಟ್ಟು ಹಂಗೆ ಹೋಗಿ ಒಂದು ಸೋಪ್ ತಗೊಂಬರೋಣ ಅಂತ ಹೋದೆ. ಬಂದು ನೋಡಿದ್ರೆ ಏನೂ ಇಲ್ಲಮ್ಮ ಮನೆಗ. ಅಲ್ಲ, ಅದ್ಯಾಕೇನು ಬಂದಿತ್ತಮ್ಮ ಮನೆಗಿದ್ದು ಕಳ್ತನ ಮಾಡ್ಕೊಂಡು ಹೋಗುವಂಥದ್ದು? ಅಯ್ಯಪ್ಪ, ತೂ, ಅದೆಂಥ ಜನ ನೋಡತ್ತೆ ಪಾಪ. ನೀನು ಹೋಗಮ್ಮ, ಸ್ನಾನ ಮಾಡ್ಕೋಗು. ನೀನು ಸ್ನಾನ ಮಾಡ್ಕೋಗು, ಎಲ್ಲದು ಏನಾದ್ರು ನಾವು ಪತ್ತೆ ಹಚ್ತೀವಿ ಹೋಗಮ್ಮ. ಎಲ್ಲ ನೋಡ್ಕೊಂಡ್ಲಿ ಬಿಡಕ್ಕ, ಹೋದ್ರೆ ಹೋಯ್ತು, ಇನ್ನೇನು ಮಾಡೋಕ್ಕಾಗ್ತದೆ? ಇಲ್ಲ ಹೋಗಮ್ಮ, ನಾವು ಎಲ್ಲ ಮನೆಗೆ ಇದ್ರಿ. ಹಾಂ, ಯಾರು ಕಳ್ತನ ಮಾಡಿದ್ರು ಅಂತ ಪತ್ತೆ ಹಚ್ಚಿ ನಿಂಗೆ ಒಪ್ಪಿಸ್ತೀರಿ ಹೋಗಮ್ಮ. ನಮ್ಮನೆ ಕಾಂಪೌಂಡ್ ಅಕ್ಕ ನಾವು ಬಿಟ್ಟರೆ ಯಾರು ಬರಲ್ಲಮ್ಮ. ಅದ್ಯಾರ್ಕೇನು ಬಂದಿತ್ತು ಜಾಡ್ಯವು? ನೀನು ಹೋಗು, ಸ್ನಾನ ಮಾಡ್ಕೊ ಹೋಗು. ಹೋಗಮ್ಮ, ನೀನು ಸ್ನಾನ ಮಾಡ್ಕೊ ಹೋಗು. ಬೆನ್ನೆ ಉಜ್ಬೇಕಾ? ಬೇಡ ಹೇಳಮ್ಮ. ಯಾರು ರೇಷನ್ ತಂದು ಕೊಟ್ಟರು? ಸ್ನೇಹ ಅವ್ರ ಯಜಮಾನು. ಆಮೇಲೆ ಏನು ಇಲ್ಲ ಅಂದಿದ್ದಕ್ಕ ಒಂದೆರಡು ಮೂಟೆ ಅಕ್ಕಿ ಎಲ್ಲ ತಂದು ಕೊಟ್ಟವನೇ ಪಾಪ. ಆ ಹುಡುಗನ ಪರವಾಗಿಲ್ಲ. ಹ್ಞೂ, ಪರವಾಗಿಲ್ಲ ಅತ್ತೆ. ಆ ಹುಡುಗನು ಎಲ್ಲರಂಗಲ್ಲ, ಅವನೊಂಥರ ಬುದ್ಧಿ. ನಮ್ಮ ಮನೆಯಾಗಿನ ಜನಗಳು ಹೆಂಗೆ ಹಂಗೆ ಬುದ್ಧಿ. ಅದೇ ನೋಡಿದ್ರೆ ಒಳ್ಳೆಯವನು ಅನಿಸ್ತದೆ ನೋಡು ಪಾಪ. ಅಮ್ಮನ ತಂದು ಕೊಟ್ಟವನೆ. ಅಲ್ಲಮ್ಮ, ಯಾರು ಎತ್ಕೊಂಡು ಹೋದಾರಮ್ಮ? ಅವ್ರ ಕೈಲಿ ಕರಿನಾಗ್ರ ಕೊಚ್ಚ ಇವ್ರ ಮಖ ಮುಚ್ಚೋಗ. ಆ ಅಮ್ಮನಿಗೆ ಏನು ಅನ್ಕೊಳಲ್ಲ, ಕರ್ಕೊಂಬಂದು ಇಕ್ಕೊಂಡು ಮನೆಗ ತಂದಿಕ್ಕಿದ್ದಿದ್ ರೇಷನ್ನ ಕಳ್ತನ ಮಾಡ್ಕೊಂಡು ಹೋಗೋರಲ್ಲ ಅಂತ ಅನ್ಕೊಳಲ್ಲ. ಹಾಂ, ಇನ್ನು ಆ ಅಮ್ಮನು ಈಚೆ ಕೇಳ್ಕೊಂಡಿದ್ರು ನಮ್ಮ ಮೇಲೆ ಇತ್ತ ತಾನೆ. ಇವ್ರು ಬಿಟ್ಟರೆ ಇನ್ನು ಯಾರು ಬರ್ತಾರೆ ನಮ್ಮ ಮನೆಕ್ಕ ಅಂತ. ಹ್ಞೂ ಅತ್ತೆ, ಇನ್ನು ಅನ್ಕೊಳದೆ ತಾನೆ. ಇವ್ರ ಮಕ ಮುಚ್ಚೋಗ ಹೋಗು, ಇವ್ರ ಎಗ್ರು ಬಿದ್ದೋಗ. ಲೇ, ಎತ್ತೋಗಿದ್ದೆ, ಇತ್ತಿಂದ ಬರ್ತಾ ಇದೀಯಾ? ಸರಸ್ವತಿ ಅವ್ರ ಮನೆ ಹತ್ರಕ್ಕೆ ಹೋಗಿದ್ನೆ ಯಾಕ? ಅದೇನೋ ಇದಕ್ಕಿದ್ದಂಗೆ? ಅಯ್ಯ, ಅವಳು 2-3 ದಿವಸದಿಂದ ಬಂದೇ ಇಲ್ಲಲ್ಲ, ನೋಡ್ಕೊಂಡು ಮಾತಾಡ್ಸ್ಕೊಂಬರೋಣ ಅಂತ ಹೋಗಿದ್ನಿ. ಹ್ಞೂ, ಈಗ ಅಲ್ಲಲ್ಲೇ ಮಾದೇವಮ್ಮನ ಮನೆಗೆ ರೇಷನ್ ಇಕ್ಕಿದ್ರೆ ರೇಷನ್ ಎಲ್ಲ ಓದ್ಕೊಂಡು ಹೋಗೋರಂತಲ್ಲ. ಅವ್ರ ಕರಿನಾಗ್ರ ಕಚ್ಚ ಅವ್ರಿಗೇನು ಬರಬಾರ್ದು ಬಂದಿರೋದು. ಆ ಅಮ್ಮನ ಏನು ಅನ್ಕೊಳಲ್ಲ, ನಮ್ಮನ್ನೇ ತಾನೇ ಆ ಅಮ್ಮನ್ ಬೈಕೊಳೋದು. ಅಯ್ಯೋ, ಅದು ಯಾರು ಎತ್ಕೊಂಡೋದ್ರು? ನೋಡ್ಕೊಂಡೆ ಇರು ಅಂತ ಹೇಳೋದು. ಅದೇ ಹೋಗಿದ್ಲಂತೆ ಆ ಅಮ್ಮನು. ಸೋಪೇನ ತಕೊಂಬರಕ ಪಂಡಿತರ ಅಂಗಡಿಗೆ ಹೋಗಿದ್ಲಂತೆ. ಹಾಂ, ಮನೆಗೆ ಬೀಗ ಹಾಕೊಂಡು ಹೋಗ್ಬೇಕು ತಾನೆ? ಅಲ್ಲ, ನಮ್ಮ ಮನೆಗೆ ನಾವು ಮನೆ ತುಂಬ ಜನ ಇದ್ರಿ, ಬೀಗ ಹಾಕೊಂಡಿರ್ತಾರೆ, ಅದೇನೇ ಚೆನ್ನಾಗಿರ್ತದೆ? ಹಾಂ, ಅದೆಂತ ಮಾತು ಮಾತಾಡ್ತೀಯಾ ನೋಡಕ. ಆಯಮ್ಮನ್ಕಂತ ಮನೆ ಕೊಟ್ಟಿದ್ದಿರ್ತಾನೆ ನಾವು. ಆಯಮ್ಮನ ಮನೆನ ಆಯಮ್ಮನ್ ಭದ್ರವಾಗಿ ನೋಡ್ಕೊಬೇಕು. ಸುಮ್ಮನೆ ಇಲ್ಲಿದ್ದೆಲ್ಲ ಮಾತಾಡ್ಕೊಡು. ಸಾವಿತ್ರಿ, ಯಾರು ಕಳ್ತನ ಮಾಡೋರ? ಕಳ್ಳನ್ನ ಹಿಡಿಯೋದು ನನಗೆ ಗೊತ್ತು, ನಾನು ಹಿಡಿತೀನಿ ನಡೀನಿ. ಅತ್ತೆ ಪಾಪ, ಅತ್ತೆ ಪಾಪ ಅಂತೆ ಪಾಪ. ಪಾಪನ್ ಕೊಟ್ಟು ಪಿಪಿ ಕೊಡು. ಏನು ಅಷ್ಟು ಮಾತ್ರ ಜ್ಞಾನ ಇರಲ್ಲ, ಮನೆ ಬಾಗ್ಲಾಕೊಂಡು ಹೋಗ್ಬೇಕು ಅಂತ. ನಡಿಯ ನೀನು. ಏ ಬಾ ಬಾರೇ, ಬರ್ತೀನಿ ನಡಿ. ಆವಾಗ ಹೊಡ್ತಾ ಇದ್ದೀರಾ? ಹ್ಞೂನಮ್ಮ, ಹೊಡ್ತಾ ಇದ್ದೀನಿ. ಮುಂದಿನ ತಿಂಗಳು 10ನೇ ತಾರೀಕೆ ಎಕ್ಸಾಮು. ಹೌದಾ, ಹೋಗ್ಬಿಟ್ಟು ಬರ್ರಪ್ಪ, ಚೆನ್ನಾಗಿ ಬರೆಯಪ್ಪ ಪರೀಕ್ಷೆ, ಒಂದೇ ಕಿತ ಪಾಸ್ ಆಗಲಿ. ಹ್ಞೂ ಅಜ್ಜಿ. ನೀನತ್ತ ಓದ್ತಾ ಇರೋದು? ಅಣ್ಣು ನನ್ನ ಜೊತೆಗೆ ಬರ್ತಾನೆ ಅಂಬುಜಿ, 2 ದಿವಸ ಇರ್ತಾನಂತೆ. ಬೇಡ ಬೇಡ ಬೇಡ, ಇಲ್ಲ ಇರ್ಲಿ.
ಏ ಓ, ಬೆಂಗಳೂರಾಗ ಒಂದೆರಡು ದಿವಸ ಇದ್ಬಿಟ್ಟು ಬರ್ತೀನಿ ಇರು ಓಡಾಡ್ಕೊಂಡು. ಹಾಂ, ಇಲ್ಲಿ ಇದ್ದಿದ್ದು ಬೇಜಾರಾಗ್ಬಿಟ್ಟದ ನಂಗೆ. ನೋಡ್ದವ್ರ ಮಕ್ಕನೇ ನೋಡಿ ನೋಡಿ ಬೇಜಾರಾಗ್ಬಿಟ್ಟದೆ.
ಏನು?
ನೋಡ್ದವ್ರ ಮಕ್ಕನೇ ನೋಡಿ ನೋಡಿ ಬೇಜಾರಾಗ್ಬಿಟ್ಟದ ನಂಗೆ.
ಅದಕ್ಕೆ ಇನ್ನೊಬ್ಬನ ಕಟ್ಕೊಂಬತ್ತೀಯಾ?
ನೋಡೋಣ, ನೋಡ್ತೀನಿ. ಇನ್ನೇನು ಮಾಡ್ತೀಯ? ಅಲ್ಲಿ ಅಡುಗೆ ಮಾಡೋಕೆ ಯಾರೂ ಇಲ್ಲಲ್ಲ.
2 ದಿವಸ ಗೌರಮ್ಮನ ಕರ್ಕೊಂಡು ಹೋಗಪ್ಪ. ಹೋ, ಏನ್ ಮಾತ್ರ ಅಂತ ಮಾತಾಡ್ತಾ ಇದೀಯ ನೀನು? ಅಯ್ಯ, ಅಯ್ಯಪ್ಪನ ಬೆಂಗಳೂರು ಪೇಟೆ ನೋಡ್ಕೊಂಬರ್ಲಿಕ್ಕೆ ಅಲ್ದಿರಲಿಲ್ಲ ಪಾಪ. ಒಂದೆರಡು ದಿವಸ ಅಡ್ಗೆ ಮಾಡಕ್ಕ ನಿಂಗೆ ಇಲ್ಲಿ ಬಿಜಿ. ಹ್ಞೂ, ಕೆಲಸ ಜಾಸ್ತಿ ನಿಂಕ. ಅವ್ರು ಎತ್ತೋದ್ರು ಇವ್ರು ಎತ್ತೋದ್ರು, ಅದೇನಾಯ್ತು ಇದೇನಾಯ್ತು ಅಂತ. ಆಯಪ್ಪನ ಆ ಅಮ್ಮನ ಕರ್ಕೊಂಡೋಗಿ ಒಂದೆರಡು ದಿವಸ ರುಚಿ ರುಚಿಗೆ ಮಾಡಿಸ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ಲಿ ಸುಮ್ಮನೆ. ನಾನೇ ಓದ್ತೀನಕ್ಕ, ನಾನೇ ಓದ್ತೀನಿ. ಅವಳೇನು ಹೋಗೋದು, ನಾನೇ ಓದ್ತೀನಿ.
ಏ ಬೇಡ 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 ಬೇಡ. ಹ್ಞೂ, ನೀನು ಬೇಡ, ಅವಳು ಬೇಡ, ನಾನು ಒಬ್ಬನೇ ಹೋಗ್ಬೇಕು. ನಿಮ್ಮ ಸಹವಾಸಗಳೇ ಬೇಡ ನಂಗೆ.
ಪರೀಕ್ಷೆ ಚೆನ್ನಾಗಿ ಬರೆಯಪ್ಪ ರಾಮು. ಹ್ಞೂನಮ್ಮ, ಬರ್ತೀನಿ. ನೋಡು, ನಾನು ಒಂದು ನಾಲ್ಕೈದು ಜೊತೆ ಬಟ್ಟೆಗಳು ಎತ್ಕೊಂತೀನಿ, ನಾನೇ ಬರ್ತೀನಿ. ನಾನೇ ನಿಮ್ಮಿಬ್ಬರು ಅಡುಗೆ ಮಾಡ್ತೀನಿ.
ನಾನು ಓದ್ತಾ ಇರೋದು ಅಲ್ಲಿ ನೆಮ್ಮದಿಯಾಗಿರ್ಬೇಕು ಅಂತ, ನೆಮ್ಮದಿ ಹಾಳು ಮಾಡ್ಕೊಳಕ್ಕಲ್ಲ.
ಹಂಗಾದ್ರೆ ನನ್ನಿಂದ ನಿಂಕ ನೆಮ್ಮದಿ ಆಳು.
ಈ ಮಾತಂತೂ ನಿಜನೇ. ನಾನು ಪಾಡಕ್ಕೆ ನಾನು ಎಲ್ಲನ ಓದ್ತೀನಿ, ಎಲ್ಲನ ಬರ್ತೀನಿ. ನನ್ನ ತಂಟೆಗೆ ಮಾತ್ರ ನೀನು ಬರಬೇಡ.
ಎಲ್ಲ ನಾ ಹೋಗು, ಎಲ್ಲ ನಾ ಬಾ. ಅವಳನ್ನ ಕರ್ಕೊಂಡು ನೀನು ಎಲ್ಲೂ ಹೋಗ್ಕೊಡ್ದು ಅಷ್ಟೇ. ಅವಳೇನು ನನಗೆ ಕರ್ಕೊಂಡು ಹೋಗಿದ್ದೀಯ ಅಂತ ನನಗೆ ತಿಳಿದ್ರೆ ನಾನು ಸುಮ್ಮನೆ ಇರೋಳಲ್ಲ.
ಏ ಯಾರೋ ಒಬ್ರು, ಹ್ಞೂ, ಯಾರೋ ಒಬ್ರು ಬಂದು ಅಲ್ಲಿ ಅಡುಗೆ ಮಾಡಿಕ್ಬೇಕು ನಂಗೆ. ನಂಕನು ಅವನ್ಕ ಇಬ್ರಿಗೂ. ಏ ನಾವೇನು ಉಪವಾಸ ಇರೋಕ್ಕಾಗ್ತದ?
ಹಂಗಾದ್ರೆ ನಾನೇ ಬರ್ತೀನಿ, ನಾನೇ ಬರ್ತೀನಿ, ಕರ್ಕೊಂಡು ಹೋಗು.
ನೀನು ಮಾತ್ರ ಬೇಕಾಗಿಲ್ಲ, ಅವಳು ಬೇಡ. ಬೇರೆ ಯಾರನ್ನ ಕರ್ಕೊಂಡೋಗಿ ಅಡುಗೆ ಮಾಡ್ಕೊಳಕ್ಕೆ ಇಕ್ಕಂತೀನಿ ನಾನು.
ನೋಡ್ದೇನಕ್ಕ?
ಏನಮ್ಮ ಬಾ, ಮಾತಾಡ್ತಾ ಇದ್ರೆ ಇನ್ನು ನಾಳೆ ಗಂಟ ಮಾತಾಡ್ತಾನೆ ಇರ್ತಾರೆ ಇವರು. ಬಾ, ಕಾರ ಕುತ್ಕೊಂಡಿರ್ತೀನಿ ಬಾ.
ಅಂಬುಜಿ, ನೀನು ಭಯ ಪಡಬೇಡ, ನಾವು ಯಾರನ್ನೂ ಕರ್ಕೊಂಡು ಹೋಗಲ್ಲ. ಅಲ್ಲೇ ಪಕ್ಕದಲ್ಲಿ ಅಜ್ಜಿ ಅವ್ರೆ, ಅವ್ರ ಮನೆಯಲ್ಲೇ ಹೋಟ್ಲಿಕ್ಕೊಂಡವ್ರು, ಅವ್ರಿಗೆ ಹೇಳ್ತೀವಿ ಊಟ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ, ಆಯ್ತಾ? ಮತ್ತೆ ಯಾರನ್ನ ಕರ್ಕೊಂಬಂದು ಇಕ್ಕಂತೀನಿ ಅಡ್ಗೆ ಮಾಡಕ್ಕಂತ ಹೇಳ್ತಾವ ನಿಮ್ಮ ತಾತನ ನಿನ್ನ ತಮಾಷೆ ಮಾಡಕ್ಕೆ. ಹಂಗ? ಹ್ಞೂ ಅಮ್ಮ ಬರ್ಲಾ? ಹ್ಞೂ ಅಪ್ಪ, ದೇವ್ರು ಒಳ್ಳೇದು ಮಾಡಿ, ಹೋಗ್ ಬಾ. ಅಜ್ಜಿ ಹೋಗ್ ಬರ್ತೀನಿ ಅಂಬುಜಿ. ಹ್ಞೂ ಹೋಗ್ ಬಾಪ್ಪ, ಹೋಗ್ ಬಾ. ಏನೋ ಅವಳು ಈ ಅಮ್ಮನು ಆದಿಶಂಕರ್ಗೆ ಯಾವುದೇ ಎಣ್ಣದೆ ಅಂತ ಹೇಳ್ತ್ಲಾ, ನಾವು ಹೋಗಿ ನೋಡ್ಕೊಂಬತ್ತೀರ, ಹೋಗ್ಬಿಟ್ ಬಾ. ಹ್ಞೂ ಸರಿ ಅಜ್ಜಿ, ಆಯ್ತು.
ಏ ಬಾರ.
ಓ ಬರ್ತಾ ಇದ್ದೀರಣ್ಣ. ಲೇ ಪಾಪ ಲೇ ಅಮ್ಮ ದೇವ ಮುಂದ್ಲೆ ಅಂಬುಜಿ, ಎಂಥ ಕೆಲಸ ಆಗೋಯ್ತ್ಲೆ ಪಾಪ. ಏನೋ ಇಷ್ಟಿನಿಂದ ಆ ಕಾಡಾಗ ಸೊಪ್ಪು ಸದೆ ತಿನ್ಕೊಂಡಿದ್ಲು, ಆಯ್ ಮುಂಚೆ ಒಂದು ದಾರಿ ಆಯ್ತಲ್ಲ ಅಂತ ಅನ್ಕೊಂಡ್ರೆ ಇಂಥ ಕೆಲಸ ಆಗೋಯ್ತಲ್ಲೇ. ಅಯ್ಯ ನೀನು ನೋಡಕ್ಕ, ನೀನು ಯಾರ ಕಣ ಮಾರ್ಕೊಂಡ್ಲ ಏನೋ? ಹ್ಞೂ ಮಾರ್ಕೊಂಬಿಟ್ಟು ಇಲ್ಲ ಇಲ್ಲ ಅಂತ ನಮ್ಮ ಹತ್ರ ಹೇಳ್ತಾವಳೆ. ಆಯಮ್ಮನ್ ನೋಡಿದ್ರೆ ಹಂಗ ಅನ್ಸ್ತಾ ಇಲ್ಲಲೇ ಪಾಪ, ಹೊಟ್ಟೆ ಉರಿತದ ನಂಕ. ಅಮ್ಮ ಬರೋಣ? ಹ್ಞೂ ಅಪ್ಪ, ಹೋಗ್ ಪಾಪ, ಒಳ್ಳೇದಾಗ್ಲಿ. ಏನೋ ಮಾಡಿ ಕಂಡಿಡ್ಬೇಕಲ್ಲ ಯಾರು ಎತ್ಕೊಂಡೋದರು ಅಂತ.
ಎತ್ಕೊಂಡು ಹೋದ್ರೆ ಹೋಗ್ತಾರೆ ಬಿಡಕ್ಕ, ಅದಕ್ಕೇನಂತೆ? ಅಮ್ಮಂಕ ತಿನ್ನಕ್ಕ ಉಣ್ಣಕ್ಕ ಬೇಡನೆ ಪಾಪ. ನಮ್ಮನೆಗೆ ತಿಂತಾಳೆ ಬಿಡು. ಅಕ್ಕಿ ಮಾಡ್ಕೊಡೋದು, ಕಾಸು ಗುಡ್ಸ್ಕೊಡೋದು, ಆ ಮಗು ನೋಡ್ಕೊಳೋದು, ಯಾವುದೋ ಒಂದು ಬದುಕು ಮಾಡಿ ನಮ್ಮನೆಗೇನೆ ತಿಂತಾಳೆ ಬಿಡು. ಬೇಡ ಬೇಡ, ಆ ಅಮ್ಮನು ವಸ್ತುಗಳು ಎಲ್ಲವೇ ಅಂತ ತಿಳಿದು ನಾನು ತರಿಸ್ತೀನಿ ಬಿಡು, ತರಿಸ್ತೀನಿ, ನನಗೆ ಗೊತ್ತು. ಯಾರು ಎತ್ಕೊಂಡು ಹೋಗ್ತಾರೆ, ಎತ್ಕೊಂಡು ಹೋಗ್ಲಿ ಬಿಡು. ಅಲ್ಲ, ಇವನೊಬ್ಬನಿಲ್ಲ ಅಂತಂದಿದ್ರೆ ಈ ಆಸ್ತಿ ಒಳಗೆ ನಂಗೆ ಅರ್ಧ ಭಾಗ, ಚೈತನ್ಯಗೆ ಅರ್ಧ ಭಾಗ ಬರೋದು. ಇವನು ಬಂದ್ಬಿಟ್ಟವನೆ, ನಮಗೆಲ್ಲಿ ನಮ್ಮ ತಾತ ನೀನು ಆಸ್ತಿ ಭಾಗ ಕೊಡ್ತಾನೆ? ನಮ್ಮ ಅಪ್ಪನ ಆಸ್ತಿ ಎಲ್ಲ ಇವನು ಕೊಡ್ತದೆ. ಹಾಂ, ಆಲೋಚನೆ ಮಾಡಿಲ್ಲಲ್ಲ ನಾನು. ಲೇ, ಏನು ಮಾಡ್ತಾ ಇದೀಯಾ? ಹಾಂ, ಮಗು ನೋಡ್ತಾ ಇದ್ದೀನಿ. ಅಲ್ಲಲ್ಲ, ಗಂಜಿ ಮಾಡ್ಕೊಡಿ ಅಂತ ನಾನಂದ್ರೆ ಅನ್ನ ತಂದಿಕ್ಕಿದೆಯಲ್ಲೇ. ನೆನ್ನೆಯಿಂದ 1 ಕೆಜಿ ರವೆ ಗಂಜಿ ಕೊಡ್ತಿದ್ಯಾ ನೀನು? ಹ್ಞೂ, ತಿರ್ಗಾ ಗಂಜಿ ಅಂತ ಇದೆಯಾ? ಅದಕ್ಕೆ ಕೆಮ್ತಾ ಇದೆಯಾ? ಅಯ್ಯೋ, ಗಂಜಿ ಕುಡ್ದು ಕುಡ್ದು ಗಂಟ್ಲೆಲ್ಲ ಒಂಥರ ಆಗ್ಬಿಟ್ಟದ್ಲೆ. ಇವ್ನು ನೋಡಿ ಹೆಂಗಿದ್ದ ಅವನೇ. ಹೌ, ಎಳೆ ಮಗು ದೂರ ಕುತ್ಕೊಂಡು ಕೆಮ್ಮಮ್ಮ. ಓ, ಏನ್ ಜಾಡ್ಯಾವಿಲ್ಲ ತವನ್ಕ. ಮೌ, ಹಿಂದೆ ಕುತ್ಕೊಂಡು ಕೆಮ್ಮುವ. ಎದ್ನು ಅವನು. ಎದ್ರ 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 ಎದಳ ಮೇಕ, ಎದಳ ಮೇಲಕ್ಕೆ. ಹೈ, ಎದ ಮಗ, ಎದ ಮೇಲಕ್ಕೆ. ಓ, ಮಲ್ಕೊಂಬಿಟ್ಟು ಅಂತಡಿ. ಮೌ, ನಿದ್ದೆ ಹೋಗ ಮಗು ಹತ್ರ. ಏನ್ ನೀನು ಹೋಗಮ್ಮ ನೀನು. ಅಯ್ಯೋ ಮೌ, ಎಂಚಲೆಲ್ಲ ಮಕ್ಕದ ಮ್ಯಾಗ ಬೀಳ್ತದ, ದೂರ ಕೂತ್ಕಮ್ಮ ನೀನು. ಲೇ, ಬಾಯ್ ಮುಚ್ಕೊಂಡಿರೇ. ಇವನಾಗನ ಇಲ್ಲ ಅಂದಿದ್ರೆ ಆಸ್ತಿ ನಿಂಕ ನಿಮ್ಮ ಅಕ್ಕನ್ಕೆ ಬಂದಿರೋದು. ಇವನೊಬ್ಬನ್ ಬಂದ್ಬಿಟ್ಟವನೆ. ನಾನು ಅದೇ ಆಲೋಚನೆ ಮಾಡಿದೆ. ಆಮೇಲೆ ಕನ್ಕೊಂಡೆ, ನಮ್ಕೆ ದಂಡಿಗಾದಲ್ಲ, ಸಾಕು ಬಿಡು, ಏನು ಇವ್ರು ಕೊಡೋದು ಅಂತ. ನಡಿ, ನೀನು ಹಿಂದೆ ಕೂತ್ಕೊ ನಡಿ. ನೋಡ್ದೇನೆ, ತಲೆ ಎತ್ತಿ ನೋಡೋದು ಹೆಂಗ್ ನೋಡ್ತಾನೆ. ಬೀಳ್ತಾ ನೋಡ್ಕ ಏಟುಗಳು. ಮೊನ್ನೆ ಹಿಂದೆ ಕೂತ್ಕಮ್ಮ. ನೋಡ, ಅವ್ನ ಕಾವಾಗೆ ಕೆಮ್ಮು ಬಂತು. ಮಕ್ಕಳ ಮೇಲೆ ಸೂಕ್ಷ್ಮೇನಮ್ಮ, ಒಂದ್ ಸ್ವಲ್ಪ ಇನ್ಫೆಕ್ಷನ್ ಆದ್ರೂ ಅವ್ರು ತಡ್ಕೊಳಲ್ಲ. ಹಿಂದೆ ಕೂತ್ಕಮ್ಮ ನೀನು. ಲೇ, ಅದ್ ನೋಡಿ, ಅವ್ನು ಕಣ್ಣು ಮೇಲೆ ರೆಪ್ ಆಗ್ತೀರಾ, ನನ್ನೇ ನೋಡ್ತಾ ಇರೋದು, ಯಾವ್ದಿದು ಅವ್ರು ಅಂತ. ಸ್ನೇಹ, ಅವ್ರ ಅಮ್ಮ ಬರ್ತಾವಳ, ನಡಿಮ ಹಿಂದಕ್ಕ. ಜಿಜ್ಜಿ ಮಾಡ್ಸಿದ್ನಲ್ಲ ಮೊನ್ನೆ, ಯಾಕೆ ಎದ್ದಿರೋದ್ ನೀನು? ಅಯ್ಯೋ, ಅದಕ್ಕೆ ಇದ್ದಕ್ಕಿದ್ದಂಗೆ ಕೆಮ್ತಾ ಇದೀಯಾ? ಕೆಮ್ಸಿರಪ್ಪ ಆಗೋಗ್ಬಿಟ್ಟದಪ್ಪ. ಯಾಕೆ ಕೆಮ್ತಾ ಇರೋದು ಚಿನ್ನ?
ಯಾಕ ಮೊನ್ನೆ ತಣ್ಣೀರೇನ ಕುಡ್ಸಿದ್ರೇನು ಆಂಟಿ? ಇಲ್ಲಮ್ಮ, ತಣ್ಣೀರೇನು ಕುಡ್ಸಲ್ಲ ನಾನು, ಬಿಸಿನೀರು ಕಾಯಿಸಿ ಹಚ್ಚಿರೋ ನೀರೇ. ಹೌದಾ? ಮತ್ತೆ ಯಾಕೆ ಕೆಮ್ತಾವನೆ? ಅಯ್ಯೋ, ನೆನ್ನೆ ನಾನು ಅವಳು ಕೇಳತ್ನಮ್ಮ ಸಾವಿತ್ರಿಕ, ತಣ್ಣೀರು ಕುಡಿಸ್ಬೇಡ ಆ ದಿನ ಎಳೆ ಮಗು ಅಂತ. ಅವಳು ಇಲ್ಲ ಹೇಳಕ, ಹ್ಞೂ ಕುಡ್ಸಿದ್ರೆ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಕುಡ್ಸಿದ್ಲು. ಹ್ಞೂ, 5 ತಿಂಗಳ ಮಗು ಅಂತ ಸ್ಪೂನಾಗ ಎರಡು ಎರಡು ಸ್ಪೂನು ಎರಡು ತೊಟ್ಟು ಬಾಯಕ್ಕೆ ಬಿಟ್ಲು. ನಾನು ಹೇಳಲ್ಲ ಹೇಳಿದ್ದೀನಿ, ಬೇಡ ಬೇಡ ಮಗು ಕೆಮ್ಮು ಬರ್ತದೆ ಅಂತ. ಸಾವಿತ್ರಕ್ಕನ್ ಕುಡ್ಸಲ್ಲೇ? ಅವನು ಹೇಳ್ತಾಳೆ ನೋಡು, ನೋಡಿದ್ಲಂತೆ ಕುಡ್ಸಿದ್ದು, ಅದಕ್ಕೆ ಇರಬೇಕು ಕೆಮ್ಮುತ್ತಾ ಇರೋದು. ಅವಳಿಗೇನು ಸಾಕಕ್ಕೆ ಬರ್ತದ ಸಾವಿತ್ರಿಕ ಮಕ್ಕಳನ್ನ? ಹೋಗಿ ಹೋಗಿ ಅವಳ ಕೈ ಕೊಟ್ರೆ, ಹಾಂ, ನನಗೆ ಗಂಡು ಮಕ್ಳಿರೋದು ಅಂತ ಮೆರಿತಾಳೆ ಅವಳು. ತಕೊಂಡೋಗಿ ಎಳೆ ಮಗುನ ಅವಳ ಕೈ ಕೊಟ್ರೆ ಆಗ್ತದ? ಅವಳು ಮಾತಷ್ಟೇ. ಹ್ಞೂ, ಅವಳು ಮಾಡೋದೆಲ್ಲ ಕುಚ್ಚಷ್ಟು ಗುರೇನೆ, ಅದೇನು ಹೇಳ್ತಾರಲ್ಲ, ಗುಳ್ಳೇನರಿ ಬುದ್ಧಿ ಅವಳ ಹತ್ರ ಇರೋದು. ನೀ ಹೇಳ್ಬೇಕಾಗಿತ್ತು ಆಂಟಿ, ತಣ್ಣೀರು ಕುಡಿಸ್ಬೇಡ ಅಂತ. ಹೌದಾ? ಎಂತ ಕೆಲಸ ಮಾಡ್ಬಿಟ್ಲು ಸಾವಿತ್ರಕ್ಕನು? ಶಿರಪ್ಪು ಬೇರೆ ಇಲ್ಲ ಕೆಮ್ಮುದು. ನಾನು ಹೇಳ್ತಾನೆ ಇದ್ದೀನಿ, ಹೇಳ್ತಾನೆ ಇದ್ದೀನಿ, ತಣ್ಣೀರು ಕುಡಿಸ್ಬೇಡ ಕುಡಿಸ್ಬೇಡ ಮಗುಕಂತ. ಕುಡ್ಸಿದ್ದು ಕುಡ್ಸಿದ್ದೆ, ಕುಡ್ಸಿದ್ದು ಕುಡ್ಸಿದ್ದೆ. ಸಾವಿತ್ರಕ್ಕನ್ಗೆ ಹೆಂಗೆ ಗೊತ್ತಾಗಲ್ಲ? ನಾನು ಹೇಳಿದ್ದೀನಿ ಅಕ್ಕ, ಯಾವಾಗಾದ್ರೂ ಒಂದು ತೊಟ್ಟು ಎರಡು ತೊಟ್ಟು ಕಾಯಿಸಿ ಹಾಕ್ಸಿರೋ ನೀರಲ್ಲಿ ಇಕ್ಕಿದ್ದೀನಿ, ಅವು ಕುಡಿ ಅಂತ ಕುಡ್ಸಂತ. ತಣ್ಣೀರು ಕುಡ್ಸಿರೋದು ನೋಡು, ಅದಕ್ಕೆ ಮಗುಕ್ಕೆ ಕೆಮ್ಮು ಬಂದಿರೋದು. ಮುಂದುವರಿಯುವುದು.